ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪರಂಪರೆಯ ಪ್ರಾರಂಭಕರ್ತೃಗಳಾದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನ, ಮುಗಳಕೋಡದ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳನ್ನ, ಎನ್ನ ಆರಾಧ್ಯ ದೈವರು, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಜಿಡಗಿಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಶ್ರೀಮಠದ ಶಕ್ತಿ ದೇವತೆಯಾದಂಥ ತಾಯಿ ಚೌಡೇಶ್ವರಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಈ ಒಂದು ಕಾರ್ತೀಕ ದೀಪೋತ್ಸವದ ಕಾರ್ಯಕ್ರಮದ ಧರ್ಮಸಭೆಯನ್ನ ನಿಮ್ಮೆಲ್ಲರಿಗೆ ಅತ್ಯುತ್ತಮವಾಗಿ ನಿರೂಪಣೆಯ ಮುಖಾಂತರ ಮುನ್ನಡೆಸಿಕೊಂಡು ಬಂದಿರುವ ಶ್ರೀಮಠದ ವೈದಿಕರಾದಂಥ ವೇದಮೂರ್ತಿ ಗಂಗಾಧರ ಶಾಸ್ತ್ರಿಯವರೇ ಮತ್ತು ಸಂಗಡಿಗರೇ, ಇಲ್ಲಿ ನೆರೆದಿರುವ ಸುದ್ದಿ ಮಾಧ್ಯಮದವರೇ, ಶ್ರೀಮಠದ ವಿದ್ಯಾರ್ಥಿಗಳೇ, ಇಲ್ಲಿ ನೆರೆದಿರುವ ಸಕಲ ಸದ್ಭಕ್ತರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ನಮ್ಮೆಲ್ಲರಿಗೆ ಪ್ರಪ್ರಥಮವಾಗಿ ಇಂದಿನ ಈ ಮಾರ್ಗಶಿರ ಅಮಾವಾಸ್ಯೆ ಅಂದ್ರೆ ಕಾರ್ತೀಕ ಮಾಸದ ಕೊನೆಯ ದಿನ ಇಂದು ನಾವೆಲ್ಲರೂ ಈ ಗುರುವಿನ ಸಮ್ಮುಖದೊಳಗ ದೀಪವನ್ನ ಹಚ್ಚಿ ಪ್ರಾರ್ಥನೆ ಪೂಜೆಯನ್ನು ನೆರವೇರಿಸಿ ಈ ಧರ್ಮಸಭೆಯೊಳಗ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಕುಂತಿರಿ, ನಿಮ್ಮೆಲ್ಲರಿಗೆ ಪ್ರಪ್ರಥಮವಾಗಿ ಕಾರ್ತೀಕ ದೀಪೋತ್ಸವದ ಹಾರ್ದಿಕ ಶುಭಾಶಯಗಳು. ಯಾಕಪ್ಪ ಅಂತಂದ್ರ ಇಲ್ಲಿ ತನಕ ನಮ್ಮ ಗಂಗಾಧರ ಶಾಸ್ತ್ರಿಯವರು ತಮ್ಮ ಅನುಭವದೊಳಗೆ ಹೇಳಿದ್ರು, ಕಾರ್ತಿಕ ಮಾಸ ಅಂದ್ರೇನು, ದೀಪ ಅಂದ್ರೇನು, ದೀಪೋತ್ಸವ ಅಂದ್ರೇನು, ಆ ದೀಪದ ಒಂದು ಒಗ್ಗಟ್ಟೇನಾದ, ಅದರೊಳಗ ಏನೆಲ್ಲ ಅಂಶಗಳು ಸೇರವ ಅಂತ ಅನೇಕ ವಿಚಾರಗಳನ್ನ ಕೇಳಿದ್ರಿ. ನಿಮಗ ಸಂಕ್ಷಿಪ್ತವಾಗಿ ಪೌರಾಣಿಕವಾಗಿ ಈ ಕಾರ್ತೀಕ ಮಾಸವನ್ನ ನಾವೆಲ್ಲ ನೋಡೋದಾದ್ರ, ಚೈತ್ರ ಮಾಸದಿಂದ ಅಂದ್ರೆ ಯುಗಾದಿಯಿಂದ ಈ ಕಾರ್ತೀಕ ಮಾಸ ಆದ್ ನೋಡ್ರಿ, 8ನೇ ತಿಂಗಳು, 8ನೇ ತಿಂಗಳಿಗೆ ಕಾರ್ತಿಕ ಮಾಸ ಅಂತ ಕರೀತಾರ. ಇನ್ನ ಶರದೃತು ಹೋಗಿ ಹೇಮಂತ ಋತುವಿನ ಪ್ರಾರಂಭ ಈ ಕಾರ್ತೀಕ ಮಾಸದ ಆರಂಭ. ಇದಕ್ಕೂ ಹೆಚ್ಚಾಗಿ ನೀವು ನೋಡ್ಬೇಕಪ್ಪ ಅಂತಂದ್ರ ಈ ಕಾರ್ತೀಕ ಮಾಸದಕ್ಕ ಒಂದು ವಿಶೇಷವಾದ ಹೆಸರಾದ, ಏನ್ ಗೊತ್ತಾ? ನ ಸಮೋ ಕಾರ್ತೀಕ ಮಾಸಃ ಅಂತ ಹೇಳ್ಯಾರ. ಈ 12 ತಿಂಗಳುಗಳೊಳಗ ಅತ್ಯಂತ ಶ್ರೇಷ್ಠವಾದಂತಹ, ದೇವತೆಗಳಿಗೆ ಪ್ರಿಯವಾದಂತಹ, ಅತ್ಯಂತ ಪೂಜನೀಯವಾದಂತಹ ಮಾಸ ಯಾವುದಪ್ಪ ಅಂದ್ರ ಅದು ಕಾರ್ತೀಕ ಮಾಸ ಅಂತ ಹೇಳಿ ವೇದಗಳೇ ಇದನ್ನ ಹೇಳ್ತವ. ಯಾಕ ಅಂತಂದ್ರ ಒಂದು ಮಾತ್ರ ಸತ್ಯ, ಸಾಮಾನ್ಯವಾಗಿ ಒಂದೊಂದು ತಿಂಗಳದೊಳಗ ಒಂದೊಂದು ದಿವಸ ಹಬ್ಬ ಹರಿದಿನ ವಿಶೇಷಗಳು ಬಂದು ಹೋಗ್ತವ. ಆದ್ರೆ ಕಾರ್ತೀಕ ಮಾಸದಾಗ ಸರಿಸುಮಾರು 50 ಹಬ್ಬಗಳು ಬರ್ತಾವಂತ. ಅದು ನಮ್ಮ ಒಂದು ಗ್ರಾಮಾಂತರ ಅಲ್ಲ, ಪ್ರಾದೇಶಿಕವಾಗೆಲ್ಲ, ದೇಶಾದ್ಯಂತ ಆಚರಿಸ್ತಕ್ಕಂಥದ್ದು. ಈಗ ನಾವಿಲ್ಲಿ ಕಾರ್ತಿಕ ದೀಪೋತ್ಸವ ಮಾಡಕತ್ತೀವಲ್ಲ, ಇದು ನಾವಿಲ್ಲಿ ಅಮರೇಶ್ವರಕ್ಕೆ ಸಂಬಂಧಪಟ್ಟಂಗ, ಸುಗರೇಶ್ವರ ಅಥವಾ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗಲ್ಲ, ಇಡೀ ಭಾರತದಾದ್ಯಂತ ಈ ದೀಪೋತ್ಸವವನ್ನ ಕಾರ್ತೀಕ ಮಾಸದೊಳಗ ಆಚರಿಸ್ತಾರ. ಇದಕ್ಕೆ ಪೌರಾಣಿಕ ಕಥೆಯನ್ನ ನೋಡ್ರಿ. ತ್ರಿಪುರಾಸುರರು ದೇವತೆಗಳನ್ನ ಯುದ್ಧದೊಳಗ ಸೋಲಿಸಿ ಅವರು ಈ ಲೋಕಕ್ಕ ಕಂಟಕರಾಗಿ ನಿಂತಾಗ ಶಿವ ಅವರನ್ನ ಸಂಹರಿಸಿ ತ್ರಿಪುರಾರಿ ಅಂತ ಹೆಸರು ಪಡೆದದ್ದು ಇದೇ ಮಾಸದೊಳಗ. ಇನ್ನ ನಿಮ್ಮೆಲ್ಲರಿಗೆ ಹೆಚ್ಚಿನ ಜನಕ್ಕೆ ಗೊತ್ತಿರ್ತದ, ಈ ತುಳಸಿ ಮದುವೆ ಅಂತ ಪೂಜೆ ಮಾಡಿದ್ರಲ್ಲ ಮೊನ್ನೆ ಎಲ್ಲರೂ ಹುಣ್ಣಿಮೆ ದಿವಸ, ಅದು ಯಾವ ಮಾಸದಾಗ ಬಂತು? ಇದೇ ಕಾರ್ತಿಕ ಮಾಸದೊಳಗ. ವಿಶೇಷವಾಗಿ ಶಿವ, ವಿಷ್ಣು ಮತ್ತು ಲಕ್ಷ್ಮಿಯನ್ನ ಈ ಮಾಸದೊಳಗ ಅತ್ಯಂತ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜಿಸೋದನ್ನ ನೋಡ್ತೀವಿ. ಶಿವನ ದೇವಾಲಯಗಳೊಳಗ ಅದು ವಿಶೇಷವಾಗಿ ಅನೇಕ ಸದ್ಭಕ್ತರು ತಮ್ಮ ವ್ರತಾಚರಣೆಗಳನ್ನ ಹಿಡಿದು ಈ ಕಾರ್ತೀಕ ಮಾಸ ಪರ್ಯಂತರವಾಗಿ ಸೂರ್ಯೋದಯಕ್ಕೂ ಮುಂಚೆನೆ ಯಾವುದಾದ್ರೂ ನದಿ, ಹೊಳೆ, ಸಮುದ್ರದ ತಟಗಳೊಳಗ ಸ್ನಾನ ಮಾಡಿ ಅವರು ಶಿವನ ದೇವಾಲಯದೊಳಗ ದೀಪವನ್ನ ಒಂದು ತಿಂಗಳ ಪರ್ಯಂತರ ಹಚ್ಚಿ ಅವರು ಉಪವಾಸ ವ್ರತಾದಿಗಳನ್ನ ಮಾಡ್ತಕ್ಕಂಥದ್ದು ನಾವು ಕೆಲವಂತಲ್ಲಿ ನೋಡ್ತೀವಿ. ಇನ್ನ ವಿಶೇಷವಾಗಿ ಸೋಮವಾರ ಕಾರ್ತೀಕ ಮಾಸದಾಗನೇ ಬಹಳ ಜನ ಅವರವರ ಕುಲದೇವತೆಗಳಿಗೆ ಹೋಗಿ ದೀಪ ಹಚ್ತಾರ. ಇಲ್ಲ ಇನ್ನೂ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂದ್ರ, ಈ ಒಂದು ತಿಂಗಳ ಪರ್ಯಂತರ ತಮ್ಮ ಮನೆ ಮುಂದ ಹೊಸ್ಲಿಗೋ ಇಲ್ಲ ಕಂಪೌಂಡ್ ಮ್ಯಾಗೋ ದೀಪ ಹಚ್ಚಿಡೋದನ್ನ ನೀವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀರಿ. ಇನ್ನೂ ಒಂದಿಷ್ಟು ಜನ ಏನ್ ಮಾಡ್ತಾರ, ತುಳಸಿ ಗಿಡ ಇರ್ತದ ನೋಡ್ರಿ, ಆ ತುಳಸಿ ಗಿಡದ ಸುತ್ತ ಆಗ್ಲಿ ಇಲ್ಲ ನೆಲ್ಲಿ ಮರ ಅಂತ ಅದ, ಈ ಬೆಟ್ಟದ ನೆಲ್ಲಿ ಅಂತ ಒಂದು ಗಿಡ ಬರ್ತದ, ಆ ಗಿಡಕ್ಕೂ ಈ ಸಂದರ್ಭದೊಳಗೆ ಈ ಮಾಸದೊಳಗ ಪೂಜಿಸೋದನ್ನ ನಾವು ಪೌರಾಣಿಕವಾಗಿ ನೋಡ್ಬೋದು. ಇದು ಪೌರಾಣಿಕವಾಗಿಷ್ಟೆಲ್ಲ ಆದ್ರ ಇನ್ನ ಇವತ್ತಿನ ಜನಜೀವನಕ್ಕ ಅಥವಾ ನಮ್ಮ ಅರಿವಿಗೆ ಬರಂಗಿದ್ ಏನ್ ಹೇಳ್ತದಪ್ಪ ಅಂತಂದ್ರ, ಒಂದು ಇನ್ನ ಚಳಿಗಾಲದ ಪ್ರಾರಂಭ. ಈ ಚಳಿಗಾಲದೊಳಗ ನಾವು ದೀಪಗಳನ್ನ ಹಚ್ಚಿ ಆ ದೀಪಗಳನ್ನ ಅತ್ಯಂತ ಸಮೀಪದಿಂದ ನೋಡೋದ್ರಿಂದ ಏನಾಗ್ತದ, ನಮ್ಮ ಕಣ್ಣಿನ ಕಾಂತಿ ಹೆಚ್ಚಾಗ್ತತಿ, ಚೈತನ್ಯ ಹೆಚ್ಚಾಗ್ತದ. ಇನ್ನ ಎರಡನೇದ್ದು, ಇಷ್ಟೆಲ್ಲ ದೀಪಗಳನ್ನ ಹಚ್ಚಿವಲ್ಲ, ಅದರ ಶಾಖ ಉಷ್ಣ ನಮ್ಮ ದೇಹವನ್ನ ಚಳಿ ಆಗ್ಲಾರ್ದಂಗೆ ತಡೆ ಹಿಡಿತದ. ಇನ್ನ ಮೂರನೇದ್ದು, ಅದರಿಂದ ಹೊಗೆ ಬರ್ತದ ನೋಡ್ರಿ, ಆ ದೀಪಗಳಿಂದ ಅದು ವಿಶೇಷವಾಗಿ ಆಗ್ಲೇ ಹೇಳಿದಂಗ ದೀಪ ಅಂದ್ರೆ ಇತ್ತೀಚೆಗೆ ಹೆಂಗ ಆಗ್ಬಿಟ್ಟವಂದ್ರ, ನನ್ಗೆ ಯಾರೋ ಮೊನ್ನೆ ಒಬ್ರು ಕೊಟ್ಟಿದ್ರು, ಏನ್ ಗೊತ್ತಾ, ಆ ದೀಪದಾಗೂ ಬ್ಯಾಟ್ರಿ ಬಂದತ್, ಕೆಳಗೆ ಹಿಂಗ ಬಟನ್ ಒತ್ತಿ ಬಿಟ್ರೆ ಮ್ಯಾಗ ದೀಪ ಹತ್ತತ್. ಅದು ದೀಪ ಅಲ್ಲ, ಅದು ದೀಪ ಅಲ್ಲ. ದೀಪ ಅಂದ್ರೆ ಹೆಂಗ್ ಗೊತ್ತಾ, ದೀಪದಿಂದ ವೈಜ್ಞಾನಿಕ ಸತ್ಯ ಎಷ್ಟಾದನೋ ಅದರಿಂದ ಶಕುನಶಾಸ್ತ್ರ ಕೂಡ ಅದ. ನಿಮಗೆ ಹೇಳ್ತೀನಿ ತಿಳ್ಕೊಳ್ರಿ. ಯಾರ ಮನೆಗೆ ದೀಪ ಹಚ್ಚಿರ್ತೀವಿ ನೋಡ್ರಿ, ಆ ದೀಪ ಏನಾದ್ರೂ ಬತ್ತಿ ಸಮೇತ ಎಣ್ಣೆ ಖಾಲಿ ಆದ್ಮೇಲೆ ಸುಟ್ಟು ಹೋಯ್ತಂದ್ರೆ ಅದು ಒಂದು ಶಕುನ ಹೇಳ್ತದ.
ಯಾರು ದೀಪ ಹಚ್ಚಿರ್ತೀವಲ್ಲ ದೇವರ ಮುಂದ, ಆ ದೀಪ ಏನಾದ್ರೂ ಕುಡಿ ಬರ್ತಿತ್ತು ಪದೇ ಪದೇ ಅಂದ್ರ, ಕರ್ರಗ್ ಬಂದು ಕುಡಿ ಬರ್ತಿರ್ತದ ನೋಡ್ರಿ. ಆ ಕುಡಿ ಬಂದ್ರೆ ಒಂದು ಶಾಸ್ತ್ರ ಹೇಳ್ತದ, ದೀಪವನ್ನ ನಾವು ಹಚ್ಚಿದಾಗ ಅದು ಶುಭ್ರವಾಗಿ ಪ್ರಜ್ವಲಿಸಿ ಅದು ಶಾಂತಯುತವಾಗಿ ಎಣ್ಣೆ ಮುಗಿದು ಹೋದ್ಮೇಲೆ ನಂದಿ ಹೋಗಿದ್ರೆ ಮಾತ್ರ ಅದು ಉತ್ತಮ ಅಂತ ಸೂಚಿಸ್ತದ. ಇನ್ನು ದೀಪವನ್ನ ಯಾವೆಲ್ಲ ಎಣ್ಣೆಯಿಂದ ಹಚ್ಬೋದು ನಾವು? ಎಳ್ಳೆಣ್ಣಿಂದ ಹಚ್ಬೋದು, ಶುದ್ಧ ತೆಂಗಿನ ಎಣ್ಣೆಲಿ ಹಚ್ಬೋದು, ಹಸುವಿನ ತುಪ್ಪದಿಂದ ಹಚ್ಬೋದು. ಈಗೆಲ್ಲ ಒಂದು ಶುದ್ಧವಾದಂಥದ್ರಿಂದ ಹಚ್ಚೋದನ್ನ ನೋಡಿವಿ. ಇನ್ನು ದೀಪವನ್ನ ನಾವು ಯಾವ ದಿಕ್ಕಿಗೆ ಇಡ್ತೀವಿ, ಎಷ್ಟು ದೀಪಗಳನ್ನು ಹಚ್ತೀವಿ, ಅದೆಲ್ಲದರಿಂದನೂ ಕೂಡ ಒಂದೊಂದು ನಮ್ಮ ಧಾರ್ಮಿಕ ನಂಬಿಕೆ ಶ್ರದ್ಧೆ ಆದ. ಈ ದೀಪೋತ್ಸವವಾದ ನೋಡ್ರಿ, ಇಷ್ಟೆಲ್ಲ ನಮ್ಮ ನಂಬಿಕೆ ಶ್ರದ್ಧೆಗಳು ಬಂದವು. ಆದ್ರೆ ಆ ದೀಪವನ್ನ ನಾವು ಒಂದು ತಿಂಗಳ ಪರ್ಯಂತರ ಹಚ್ತೀವಿ ಅನ್ನೋದು ನೋಡಿದ್ವಿ. ಈ ದೀಪ ನಮಗೇನು ಹೇಳ್ತದ? ಬಸವಣ್ಣವರು ಒಂದು ವಚನದಿಂದನೇ ಪ್ರಾರಂಭ ಮಾಡಿ ಕೇಳಂಬ್ರಿ. ಯಾಕಂದ್ರ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ ಅಂತಾರ. ಅಂದ್ರ ಜ್ಞಾನವಂತರ ಸಹವಾಸದಿಂದ ನಮ್ಮ ಅಜ್ಞಾನ ತೊಡಗೋಗ್ತದಂತ. ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ನಾವು ಎಲ್ಲಿ ಜ್ಯೋತಿಯನ್ನ ಹಚ್ಚಿಡ್ತೀವಲ್ಲ, ಆ ಜ್ಯೋತಿ ಆದ ನೋಡ್ರಿ, ಅಲ್ಲಿರ್ತಕ್ಕಂಥ ಕತ್ತಲೆಲ್ಲ ಕೂಡ ನಿವಾರಿಸಿಬಿಡ್ತದಂತ, ಪ್ರಜ್ವಲಿಸಿ ಬೆಳಕನ್ನು ನೀಡ್ತದಂತ. ಆ ಬೆಳಕಿಗೆ ಅಷ್ಟು ಶಕ್ತಿ ಆದಲ್ಲ. ಈ ಬೆಳಕಿನ ಕುರಿತು ನಿಮಗೊಂದು ಹೇಳ್ತೀನಿ. ಈ ದೀಪವನ್ನೇ ಯಾಕೆ ಹಚ್ಚಿದೀವಿ ನಾವು ಕಾರ್ತಿಕ ಮಾಸದಾಗ? ಈ ಕಾರ್ತಿಕ ಮಾಸದ ದೀಪೋತ್ಸವಕ್ಕೆ ಇಷ್ಟು ಯಾಕೆ ಪ್ರಾಮುಖ್ಯತೆ? ಯಾಕಂದ್ರೆ ಸಹಜವಾಗಿ ನಾವು ಯಾವಾಗ್ಲೂ ದೀಪ ಹಚ್ತೀವಿ. ಈ ಕಾರ್ತಿಕ ಮಾಸದಾಗೆ ದೀಪೋತ್ಸವಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ? ಈ ತ್ರಿಪುರಾರಿ ಅವತಾರ ಹೇಳಿದ್ನಲ್ಲ ಶಿವನ, ಒಂದ್ಸಾರಿ ಈ ಶಿವನ ಎಲ್ಲ ದೇವತೆಗಳು ಹೋಗಿ ಒಂದ್ಸಾರಿ ಕೇಳಿದ್ರಂತ, ಏನು ಪರಮಾತ್ಮ, ನಾವು ನಿನ್ನ ಈ ಭೂಮಂಡಲದೊಳಗ ಈ ಸಂತೋಷಕ್ಕಾಗಿ ನಾವೆಲ್ಲರೂ ಸಾಮೂಹಿಕವಾಗಿ ನಿನ್ನ ಪೂಜಿಸ್ಬೇಕು, ಪ್ರಾರ್ಥಿಸ್ಬೇಕು. ಈಗ ಹಣವಂತರಿಗೆ ಪೂಜಿಸಕ್ಕೆ ಹೇಳಿದ್ವಿ ಅಂದ್ರ ದೊಡ್ಡ ದೊಡ್ಡ ಮೂರ್ತಿ ಇಟ್ಕೊಂಡು ಪೂಜಿಸ್ತಾರ, ಬಡಬಗ್ರಿಗೆ ಹೇಳಿದ್ವಿ ಅಂದ್ರ ಅವ್ರೆಲ್ಲೋ ಲಿಂಗಕ್ಕೆ ಪೂಜಿಸ್ತಾರ. ಇನ್ನ ಕೆಲವೊಬ್ರು ಏನ್ ಮಾಡ್ತಾರ, ಅವರವರ ಧರ್ಮಕ್ಕನುಗುಣವಾಗಿ ಏನ್ ಮಾಡ್ತಾರ, ಅವರವರ ವ್ರತಾಚರಣೆಗಳನ್ನು ಮಾಡ್ತಾರ. ಈ ಎಲ್ಲ ಧರ್ಮದವರು ಉಚ್ಚ ನೀಚ ಬಡವ ಶ್ರೀಮಂತ ಕೆಳಜಾತಿ ಮೇಲ್ಜಾತಿ ಈ ಜಗತ್ತಿನೊಳಗ ಯಾರಿಗೂ ಕೂಡ ತಾರತಮ್ಯ ತೋರ್ಲಾರ್ದಂಗ ನಿನ್ನ ಪೂಜಿಸ್ಬೇಕಾದ್ರೆ ಏನು ಮಾಡ್ಬೇಕು ಅಂದ್ರಂತ. ಅವಾಗ ಪರಮಾತ್ಮ ಹೇಳ್ತಾನ, ನಾನು ಜ್ಯೋತಿ ಸ್ವರೂಪನಾಗಿರ್ತೀನಿ, ನನ್ನ ಜ್ಯೋತಿಯಾಗಿ ನೀವು ಪೂಜಿಸ್ರಿ, ನಾನು ಜಗತ್ತಿನಾದ್ಯಂತ ಜ್ಯೋತಿ ಸ್ವರೂಪದಾಗ ಕಾಣ್ತೀನಿ ಅಂತನ. ಇದಕ್ಕ ನಿಮಗ ಗೊತ್ತಾಗ್ತದೋ ಇಲ್ಲೋ, ಆದ್ರೆ ಒಂದು ಮಾತು ನೆನಪು ಮಾಡ್ತೀನಿ. ರುದ್ರಾಭಿಷೇಕದಾಗ ಒಂದು ಮಾತಾದ, ಆಪಾತಾಳ ನಭಸ್ಥಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರ ಜ್ಯೋತಿ ಸ್ಫಾಟಿಕ ಲಿಂಗ ಮೌಳಿ ವಿಲಸತ್ ಪೂರ್ಣೇಂದು ವಾಂತಾಮೃತೈ ಅಂದರ. ಪರಮಾತ್ಮ ಹೆಂಗಾನಂದ್ರ ಆತನ ಪಾದ ಪಾತಾಳದಾಗದವಂತ, ಆತನ ತಲೆಯಲ್ಲಾದ ಗೊತ್ತಾ, ಆಕಾಶದಿಂದ ಆಚೆ ಆದಂತ, ಆತ ಬ್ರಹ್ಮಾಂಡವನ್ನ ವ್ಯಾಪಿಸನಂತ. ಆತ ಯಾವ ಸ್ವರೂಪದ ಕಾಣ್ತಾನಂತ ಗೊತ್ತಾ? ಜ್ಯೋತಿ ಸ್ಫಾಟಿಕ ಲಿಂಗ ಮೌಳಿ ವಿಲಸತ್ ಪೂರ್ಣೇಂದು ವಾಂತಾಮೃತೈ ಅಂದ್ರು. ಜ್ಯೋತಿ ಸ್ವರೂಪನಾಗಿ ಈ ಬ್ರಹ್ಮಾಂಡವನ್ನ ಪ್ರಕಾಶಮಾನವಾಗಿ ಗೊಳಿಸಂಗ ಮಾಡ್ಯಾನಂತ. ಅಂತ ಶಿವನನ್ನ ನಾವು ಜ್ಯೋತಿ ಸ್ವರೂಪದಾಗ ಪೂಜಿಸ್ತೀವಿ ನೋಡ್ರಿ. ನಿಮ್ಗೆ ಏನೋ ಒಂದು ಹೇಳ್ತೀನಿ, ನಾವು ಮುಸ್ಲಿಮ್ರಿರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಹಿಂದೂಗಳಿರ್ಲಿ, ನಾವು ಯಾವುದೇ ವರ್ಗ ಕುಲದವರಿರ್ಲಿ, ನಾವು ಬಡವರಿರ್ಲಿ, ಶ್ರೀಮಂತರಿರ್ಲಿ, ಪ್ರತಿ ಒಬ್ಬರ ಮನೆಗೂ ಕೂಡ ಭಕ್ತಿಯಿಂದ ಅದನ್ನ ಹಚ್ಚಬೇಕಾದ್ರ ಪೂಜಿಸ್ತಕ್ಕಂಥ ಏಕೈಕ ವಸ್ತು ಯಾವ್ದು ನೋಡ್ರಿ, ಅದು ಜ್ಯೋತಿ ಮಾತ್ರ. ಅದು ಜ್ಯೋತಿಯಾಗಿರಕ್ ಸಾಧ್ಯ. ಯಾಕಂದ್ರ ಸರ್ವಜ್ಞ ಹೇಳ್ತಾನಲ್ಲ, ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ. ಇದು ಬಡವ್ರ ಮನೆಗೆ ಹಚ್ಚುವಂತ ಕಮ್ಮಿ ಉರಿಯೋದು, ಇಲ್ಲ ಸಾವುಕಾರ ಮನೆಗೆ ಹಚ್ಚುವಂತ ಜೋರು ಉರಿಯೋದು ಮಾಡ್ತದಂತ ದೀಪ ಇಲ್ಲ. ಅದು ಎಲ್ಲಿ ಹಚ್ಚಿದ್ರು ಅದೇ ಬೆಳಕು ಕೊಡ್ತದ, ಅಷ್ಟೇ ಪ್ರಜ್ವಲಿಸ್ತದ. ಅಂದ್ರ ಅದು ದೊಡ್ಡರಿಗೊಂದು ಸಣ್ಣರಿಗೊಂದು ಮಾಡಿಲ್ಲ ಅಂತ, ಎಲ್ಲರೊಳಗೂ ಕೂಡ ಒಂದೇ ಆಗಿ ಕಾಣ್ತದಂತ. ಅದಕ್ಕ ಹೇಳಿದ್ರು, ಬೋಧಿ ಪತ್ವ ಬ್ರಹ್ಮ ವೃಕ್ಷ ಅಂಧಕಾರ ನಿವಾರಕ. ಅದು ಬೋಧಿ ವೃಕ್ಷ, ಅದು ಅಂಧಕಾರವನ್ನ ಕಳೆದು ಜ್ಞಾನವನ್ನ ದಯಪಾಲಿಸ್ತಕ್ಕಂಥ ಜ್ಯೋತಿ ಅಂತ ಹೇಳಿದ್ರು. ಇಂಥ ಜ್ಯೋತಿ ನಾವ್ ಹೆಂಗ್ ಹಚ್ತೀವಿ ಅನ್ನೋದ್ರ ಮ್ಯಾಗಾದ. ಯಾಕಂದ್ರ ಕೆಲವೊಂದ್ಸಲ ಐತ್ ನೋಡ್ರಿ, ಈ ಬಣವಿಗೆ ಬೆಂಕಿ ಹಚ್ಚಿದ್ರು ದೀಪನೇ, ಅದನ್ನು ಬೆಂಕಿನಲ್ಲ. ಮನ್ಯಾಗ ಒಲಿಗೆ ಹಚ್ಚಿದ್ರು ಬೆಂಕಿನೇ. ಈ ನಮ್ಮ ದೇವ್ರ ಮುಂದೆ ಐತ್ ನೋಡ್ರಿ, ಪಣಿತಿಗೆ ಹಚ್ಚಿದ್ರು ಬೆಂಕಿನೇ. ಆದ್ರ ನಾವು ಯಾವ ಭಾವದಿಂದ ಹಚ್ತೀವಿ, ನಾವು ಅದನ್ನ ಯಾವ ವಿಚಾರಧಾರೆಯಿಂದ ಹಚ್ತೀವಿ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಹಚ್ತೀವಿ ಅನ್ನೋದ್ರ ಮ್ಯಾಗ ಅದು ದೀಪವಾಗಿ ಪ್ರಜ್ವಲಿಸ್ತದ. ಆ ದೀಪ ಹೆಂಗಂದ್ರ ಮತ್ತೊಬ್ಬರಿಗೆ ಬೆಳಕು ಕೊಡಂತದಾಗಿರಬೇಕೇ ಹೊರತು ಮತ್ತೊಬ್ಬರಿಗೆ ನೋವು ಕೊಡಂತ ದೀಪವನ್ನು ನಾವು ಎಂದೂ ಕೂಡ ಹಚ್ಚಲಾರ್ದಂಗಿರಂಥದ್ದು ನಮ್ಮ ಜೀವನದ ಧರ್ಮ ಆಗಿರ್ತದ, ಧರ್ಮ ಆಗಿರ್ತದ. ಹಂಗಾಗಿ ಇವತ್ತು ನೋಡ್ರಿ, ನನಗೇನ್ ಸಂತೋಷ ಗೊತ್ತಾ? ಒಬ್ರು ಯಾರೋ ನನಗೆ ಕೇಳ್ತಿದ್ರು, ಅಲ್ಲ ನಿಮ್ಮ ತಿಂಗಳಿಗೊಮ್ಮೆ ಕಾರ್ಯಕ್ರಮ ಇರ್ತಾವಲ್ಲ, ತಿಂಗಳಿಗೊಮ್ಮೆ ಕಾರ್ಯಕ್ರಮ ಇರ್ತಾವಲ್ಲ, ಬರ್ತಾರ ಮಂದಿ. ಏನಿಲ್ಲ, ಯಾರು ಧರ್ಮ ಮಾರ್ಗದಾಗ ನಡಿತೀವಿ, ಯಾರು ಶ್ರದ್ಧಾ ಭಕ್ತಿಯಿಂದ ಭಗವಂತನ ನಾಮಸ್ಮರಣೆ ಒಳಗಿರ್ತೀವಿ, ಯಾರಿಗೆ ಸಂತೃಪ್ತ ಭಾವದ ಬದುಕು ಬೇಕಾಗಿರ್ತದ, ಅವರು ಸದಾ ಭಗವಂತನ ಮಾರ್ಗದಾಗೆ ಇರ್ತಾರ, ಅವ್ರಿಗೆ ಎಂದೂ ದೇವರು ಬೇಸರ ಆಗೋದಿಲ್ಲ ಅಂತ ಹೇಳಿದೆ. ಯಾಕಂದ್ರ ಈ ಕ್ರಿಶ್ಚಿಯನ್ರಿಗೆ ಹೋಗ್ರಿ, ಅವರಿಗೆ ಡಿಸೆಂಬರ್ 26 ಅದೊಂದೇ ಹಬ್ಬ. ಇನ್ನ ಇಸ್ಲಾಂ ಧರ್ಮಕ್ಕೆ ಹೋಗ್ರಿ, ಅವ್ರಿಗೇನಾದ್ರು ಹೇಳ್ರಿ, ರಂಜಾನ್, ಈದ್ ಮಿಲಾದ್ ಇವೇ ಇದಾವ. ಇನ್ನ ನಮ್ಮ ಹಿಂದೂಗಳಿಗೆ ಬರ್ರಿ, 15 ದಿನಕ್ಕೊಂದು ಹಬ್ಬ ಇದಾವ. 12 ತಿಂಗಳದಾಗ 24 ಹಬ್ಬ ಬರ್ತಾವ. ಆದ್ರೂ ಕೂಡ ಐತ್ ನೋಡ್ರಿ, ಎಂದೂ ನಾವು ಬೇಜಾರು ಮಾಡ್ಕೊಂಡಿಲ್ಲ, ಎಂದೂ ಬಡವರಾಗ್ತೀವಿ, ನಮ್ಗೆ ಹಣಕಾಸಿನ ತೊಂದರೆ ಆಗ್ತದನ್ನ ಭಾವ ಬಂದಿಲ್ಲ. ಯಾಕಂದ್ರೆ ನಮ್ಮ ಜೀವನದೊಳಗ ಭಗವಂತನ ಪಾತ್ರ ಅಷ್ಟು ದೊಡ್ಡದಾಗ್ಯದ, ಅಷ್ಟು ದೊಡ್ಡದಾಗ್ಯದ. ನಿಜವಾಗ್ಲೂ ನೋಡ್ರಿ, ಈ ಎಲ್ಲ ನಮ್ಮ ಹಬ್ಬಗಳು ಪ್ರತಿಯೊಂದು ಇವತ್ತು ಹಚ್ಚಿದ್ವಲ್ಲ, ಇದಕ್ಕಿನ್ನ ಒಂದು ಕತೆ ಹೇಳ್ತೀನಿ. ನೀವು ಜಗ್ಗದ ಎಷ್ಟು ಹೇಳಿದ್ರು ಮುಗಿಯೋದಿಲ್ಲ ಕಾರ್ತಿಕ ಮಾಸದ. ಈ ದೀಪ ಹಚ್ಚಿದ್ವಲ್ಲ, ದೀಪ ಲಕ್ಷ್ಮೀ ಸ್ವರೂಪ. ಅದು ಹೊತ್ತು ಮುಣಗಾಗೆ ಹಚ್ಚಿದ್ವಲ್ಲ, ಗೋಧೂಳಿ ಮುಹೂರ್ತದಾಗನೇ ದೀಪಾರಾಧನೆ ಮಾಡ್ತೀವಿ. ಈ ಸಂಜೆ ಗೋಧೂಳಿ ಅಂದ್ರ ಲಕ್ಷ್ಮಿ ಮನೆಗೆ ಬರೋ ಹೊತ್ತು, ಲಕ್ಷ್ಮಿ ಮನೆಗೆ ಬರೋ ಹೊತ್ತು. ಆ ದೀಪ ಹಚ್ಚಿ ಇವತ್ತು ದೀಪೋತ್ಸವ ಪ್ರಾರಂಭ ಮಾಡಿದಿವಲ್ಲ, ಇದು ಹಿಂದಕ್ಕೆ ರೈತರು ಹೆಂಗ್ ಇದನ್ನ ಆಚರಿಸ್ತಿದ್ರು ಗೊತ್ತಾ? ಅವರ ಎಲ್ಲ ಬೆಳೆಗಳು ಕೂಡ ಐತ ನೋಡ್ರಿ, ಫಲವತ್ತಾಗಿ ಬಂದು ಬೆಳೆ ಇವತ್ತ ರಾಶಿ ಹತ್ರಕ್ಕೆ ಬಂದು ಅದನ್ನ ರಾಶಿ ಮಾಡಿ ಮನೆಗೆ ತರಂತ ಕಾಲ ಕೂಡ ಇದೇ ಕಾರ್ತೀಕ ಮಾಸದ ಕಾಲ ಆಗಿರ್ತದ. ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತದ. ಹೆಂಗಂದ್ರ ಕೇಳ್ರಿ, ತೊಗರಿ ಬಂದವ ರಾಶಿಗೆ ಬಂದವಲ್ಲ, ಹತ್ತಿ ಮಾರ್ಕೊಂಡ್ರೆ ಆಗಲ್ಲ. ಮತ್ತೇನೇನು ಉಳ್ದಾವ, ಮೆಣಸಿನಕಾಯಿ ಅದು ಏನೆಲ್ಲ ಬೆಳೆ ಬಿತ್ತಿರ್ ನೋಡ್ರಿ, ಅವು ಎಲ್ಲನ ಬೆಳೆದು ರಾಶಿ ಮಾಡಿ ಸದ್ಯ ಮಾರಾಟ ಮಾಡಿ ಸಂಪತ್ತನ್ನ ಲಕ್ಷ್ಮಿಯನ್ನ ಮನೆಗೆ ತರ್ತಕ್ಕಂಥ ಮಾಸ ಇದು ಈ ಕಾರ್ತೀಕ ಮಾಸ. ಇದು ಲಕ್ಷ್ಮೀ ಮಾಸ, ಲಕ್ಷ್ಮೀ ಮಾಸ. ಇಲ್ಲಿಂದ ಐತ ನೋಡ್ರಿ, ಬಹಳ ಉತ್ತಮವಾದಂಥ ನಮ್ಮ ಸಂತೋಷದ ಜೀವನಗಳೇ ಹಬ್ಬಗಳೇ ಬರ್ತಾವ. ನೀವು ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡ್ಕೊಳ್ರಿ. ಈ ಚಳಿಗಾಲದೊಳಗ ಈ ಕಾರ್ತೀಕ ಮಾಸದ ವೈಶಿಷ್ಟ್ಯತೆಯನ್ನ ನಾವಿಷ್ಟೆಲ್ಲ ನೋಡಿದ್ವಿ. ಈ ಕಾರ್ತೀಕ ಮಾಸದ ದೀಪದ ಕುರಿತು ನಮ್ಮ ಬದುಕನ್ನ ಹೆಂಗ್ ನಾವು ಸಂತೃಪ್ತಗೊಳಿಸ್ಕೊಳ್ಳೋಣ, ಸಂತೋಷಮಯವಾಗಿ ಈ ಜೀವನವನ್ನು ಹೆಂಗ್ ನಡೆಸೋಣ ಅಂತ ಒಂದು ಸಣ್ಣ ಕತೆ ಹೇಳ್ತೀನಿ, ಚಂದ ಲಕ್ಷ್ಯ ಕೊಟ್ಟು ಕೇಳ್ಕೊಳ್ರಿ. ಒಂದ್ಸಾರಿ ಏನಾಯ್ತಂತ, ಈಗೆಲ್ಲ ದೀಪ ಹಚ್ಚಿವಲ್ಲ, ಆ ದೀಪ ನಮ್ದು ಬದುಕಿಗೆ ಹೆಂಗ್ ಬೆಳಕಾಗಬೇಕು, ಅದನ್ನ ನಾವು ಹೆಂಗ ಸಂರಕ್ಷಣೆಯಿಂದ ಕಾಪಾಡ್ಕೊಂಡು ನಮ್ಮ ಜೀವನವನ್ನ ಸಮೃದ್ಧ ಮಾಡ್ಕೋಬೇಕು. ನಮ್ಮ ಜೀವನದಾಗ ಒಂದೊಂದ್ಸಲ ಏನಾಗಿರ್ತದ, ಸಂತೋಷ ಇರ್ತದ, ಉನ್ನತಿ ಇರ್ತದ, ಒಮ್ಮೊಮ್ಮೆ ಏನಾಗಿರ್ತದ, ಗೊಂದಲ ಇರ್ತದ, ನೋವಿರ್ತದ. ಆದ್ರೆ ಇವನ್ನೆಲ್ಲ ಸಮನಾಗಿ ತಗೊಂಡು ನಾವು ಗುರುವಿನ ಸ್ಮರಣೆ ಮಾಡಿಕಂತ ಭಗವಂತನ ಕೃಪೆಯೊಂದಿಗೆ ನಮ್ಮ ಬದುಕನ್ನ ಹೆಂಗ್ ಸಾಗಿಸ್ಬೇಕು. ನಿಮ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದ್ಸಾರಿ ಏನಾಗಿತ್ತು, ಬಹಳ ಹಳೆ ಕಾಲ. ಒಂದ್ಸಲ ಏನಾಗಿತ್ತು, ಒಬ್ಬ ವ್ಯಕ್ತಿ ಯಾವುದೋ ವ್ಯಾಪಾರ ನಿಮಿತ್ತವಾಗಿ ಒಂದು ಬೇರೆ ಊರಿಗೆ ಹೋಗಿದ್ದ. ತಮ್ಮೂರಿಂದ ನಡ್ಕೊಂಡು ಬೇರೆ ಊರಿಗೆ ವ್ಯಾಪಾರಕ್ಕೆ ಹೋಗಿದ್ದ. ಆತ ಆ ಊರನ್ನ ದಾಟಿ ಬೇರೆ ಊರಿಗೆ ಹೋಗ್ಬೇಕಾದ್ರೆ ಮಧ್ಯದೊಳಗ ಅರಣ್ಯ ಇತ್ತು, ಕಾಡಿತ್ತು. ಆ ಕಾಡನ್ನ ಹಗಲೊತ್ತು ಬೇಗ ದಾಟ್ಕೊಂಡು ಹೋದ. ಅಲ್ಲಿ ವ್ಯಾಪಾರ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸಂಜೆ ಆಗ್ಬಿಟ್ಟಿತ್ತು. ಕತ್ಲಾದ್ಮ್ಯಾಗ ಅವ್ರ ಊರ್ ದಾರಿಗೆ ಹೋಗಂಗಿರ್ಲಿಲ್ಲ. ಯಾಕ ಅಂದ್ರ ಅಲ್ಲಿ ಅರಣ್ಯದಾಗ ಈ ವನ್ಯ ಮೃಗಗಳಿದ್ವು, ಅಂದ್ರ ಹುಲಿ, ಚಿರತೆ, ಕಾಡು ಪ್ರಾಣಿಗಳಿದ್ವು. ಅವು ರಾತ್ರಿ ಹೊತ್ತು ಕತ್ಲಾದ್ಮ್ಯಾಗ ಹಳೆ ಕಾಲ ಅಲ್ಲ, ನಡ್ಕೊಂಡು ಹೋಗೋದಿರ್ತದ. ಹೋದ್ರೆ ಏನಾಗ್ತದ, ಅವು ಅಪಾಯ ಮಾಡ್ತವ, ಜೀವಕ್ಕೆ ಹಾನಿ ಆಗ್ತದ ಅಂತ ಹೇಳಿ ಯಾರೂ ಹೋಗ್ತಿರ್ಲಿಲ್ಲ. ಅವತ್ತು ಅನಿವಾರ್ಯ ಏನಾಗ್ಬಿಡಿತಿ, ಆತ ಹೊತ್ತಾಗಿ ಆ ವ್ಯಾಪಾರದ ಎಲ್ಲ ಕೆಲಸ ಮುಗಿಸ್ಕೊಂಡು ಆ ಅರಣ್ಯದ ಎಂಟ್ರಿ ಬಂದ, ಅಂದ್ರೆ ಪ್ರಾರಂಭಕ್ಕೆ ಬಂದ್ ನಿಂತ. ಒಂದ್ಸಲ ಯೋಚನೆ ಮಾಡಿದ, ಅಲ್ಲ ಆಗ್ಲೇ ಹೊತ್ತು ಮುಳುಗಾಕತ್ತದ, ನಾನು ಇಲ್ಲಿಂದ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಸುಮಾರು ಒಂದು 2 ತಾಸು ದಾರ್ಯರ ಆದ, ಮತ್ತೆ ಅಪ್ಪಿ ತಪ್ಪಿ ಕಾಡೊಳಗ ಕತ್ಲಾಯ್ತಿ, ಯಾವರ ಪ್ರಾಣಿಗಳ ಹಾನಿ ಮಾಡಿದ್ವು ಅಂದ್ರೆ ಹೆಂಗ್ ಮಾಡೋದು ಅಂದ. ಮತ್ತೊಮ್ಮೆ ಯೋಚಿಸಿದ, ಏನ್ ಹಾಕಿರವಲ್ದಕ್ಕ, ನಾನು ಊರಿಗೆ ಹೋಗ್ಲಿಲ್ಲ ಅಂದ್ರೆ ಇಲ್ಲಿ ಇರಕ್ಕೂ ಜಾಗಿಲ್ಲ, ಜೊತೆಗೆ ನನ್ನ ಮನೆ ಕುಟುಂಬದವರೆಲ್ಲ ಕಾಯ್ತಿರ್ತಾರ, ನಾನು ಹೋಗ್ಲೇಬೇಕಲ್ಲ ಅಂತ ಮನಸ್ಸಿನಾಗ ಗೊಂದಲಕ್ಕಿಡಾದ. ಆ ಸಂದರ್ಭಕ್ಕೆ ಅಲ್ಲಿಗೊಬ್ರು ಯಾರೋ ಮಹಾತ್ಮರು ಬಂದ್ರು, ಯಾರೋ ಒಬ್ರು ಯೋಗಿಗಳು ಬಂದ್ರು. ಬಂದಾತ ಕೇಳಿದ್ರು, ಯಾಕೆ ನಿಂತ್ಕೊಂಡಿದಿ? ಇಲ್ಲ, ನಾನು ಊರಿಗೆ ಹೋಗ್ಬೇಕು, ಆದ್ರ ಕತ್ಲಾಗ ಹೊತ್ತಾಗ್ಬಿಟ್ಟದ, ಅದಕ್ಕೆ ನಾನು ಹೆಂಗ್ ಮಾಡ್ಲಿ ಅಂತ ಚಿಂತೆಗೊಳಗಾಗಿನಿ ಅಂದ. ಅವಾಗ ಅವ್ರ ಗುರುಗಳು ಒಂದು ಕೆಲಸ ಮಾಡಿದ್ರು, ನನ್ನ ಹತ್ರ ಒಂದು ಈ ಪಂಜ ಅದ, ಅಂದ್ರ ಹಳೆ ಕಾಲದಾಗ ದೋಟೆ ಅಂತೀವಲ್ಲ, ಕಟ್ಟಿಗೆ ಇರ್ತದ, ಅದಕ್ಕೆ ಮುಂದೆ ಬೆಂಕಿ ಹಚ್ಚಿರ್ತಾರಲ್ಲ, ಅದನ್ನ ಆ ಪಂಜ ಅದ ನನ್ನ ಹತ್ರ, ಇದನ್ನ ತಗೋ, ನಿನಗೆ ಬೆಂಕಿ ಹಚ್ಕೊಡ್ತೀನಿ, ಇದನ್ನ ನೀನು ಶ್ರದ್ಧೆಯಿಂದ ಹಿಡ್ಕೊಂಡು ದಾರಿ ಉದ್ದಕ್ಕೂ ನಡ್ಕೊಂಡು ಹಿಂದೆ ತಿರುಗಿ ನೋಡ್ಲಾರ್ದಂಗ, ಆ ಕಡೆ ಈ ಕಡೆ ನೋಡ್ಲಾರ್ದಂಗ, ನಿಂದಿರ್ಲಾರ್ದಂಗ ನೀನು ಮುಂದಕ್ಕೆ ಹೋಗ್ತಿರ್ಬೇಕು, ನಿಮ್ಮ ಊರು ಮುಟ್ಟಬೇಕು ಅಂದ್ರು. ಅವನಿಗೆ ಊರಿಗೆ ಹೋದ್ರೆ ಸಾಕಾಗಿತ್ತಲ್ಲ, ಖುಷಿ ಆಗ್ಬಿಟ್ಟ. ಸರಿಯಪ್ಪ ಗುರುಗಳೇ, ಯಪ್ಪ ಆಗಲ್ರಿ, ನೀವು ಹೇಳ್ದಂಗೆ ಆಗ್ಲಿ, ನಾನು ಹೊರಡ್ತೀನಿ ಅಂದ.
ಸಂತೋಷ, ನೀನು ಊರಿಗೆ ಹೋಗತನನು ಇದು ನಿನ್ನ ರಕ್ಷಣೆ ಮಾಡ್ತದ, ಇದು ಆರಕ್ ಮುಂಚೆ ನೀನು ಊರು ಮುಟ್ಕ ಅಂದ್ರು. ಸರಿ ಅಂದ. ಆ ಬೆಂಕಿಯನ್ನ ಕೈಯಲ್ಲಿ ಹಿಡ್ಕಂಡ ನಡ್ಕೊಂಡು ಹೊಂಟ ಒಂಟ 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 ನಾಲ್ಕೆಜ್ಜು ಹೋದ, ಒಂದು ಅರ್ಧ ದಾರಿ ಹೋದ. ಇನ್ನೇನು ಅರ್ಧ ದಾರಿ ಹೆಚ್ಚು ಕ್ರಮಿಸಿರ್ಬೇಕು, ಕತ್ಲಾಗಿತ್ತು, ಸುತ್ತ ಅರಣ್ಯದಾಗ ಪ್ರಾಣಿಗಳ ಶಬ್ದ ಕೇಳ್ತಿತ್ತು. ಆತ ಕೈಯೊಳಗ ಆ ಬೆಂಕಿಯನ್ನು ಹಿಡ್ಕೊಂಡು ನಡೀತಿದ್ದ. ಒಂಚೂರು ಹಿಂಗ್ ಹೋಗ್ಬೇಕಾದ್ರೆ ಬಗಲಾಗ ಒಂದ್ ಹಿಂಗ್ ಏನಾಯ್ತು ನೋಡ್ರಿ, ಸ್ವಲ್ಪ ಒಂದು ಗಿಡದಲ್ಲೇ ಏನೋ ಮಿಂಚಿದಂಗೆ ಕಂಡಿತ್ತು. ಆ ಒಂದ ಏನ್ ಇಂಥ ಕತ್ತಲ್ದಾಗ ಅಡಿವಾಗ ಏನೋ ಮಿಂಚ್ತದಲ್ಲ ಗಿಡದಲ್ಲೇ ಅಂತ ಹಿಂಗ್ ತಿರ್ಸಿ ನೋಡಿದ ಬೆಂಕಿ ಹಿಡ್ಕೊಂಡು. ಅವನಿಗೊಂದು ಆಶ್ಚರ್ಯ ಕಾದ್ಬಿಟ್ಟಿತ್ತು. ಏನ್ ಗೊತ್ತಾ, ಒಂದು ಸಣ್ಣದ ಗಡಿಗಿತ್ತು, ಆ ಗಡಿಗೆ ತುಂಬಾ ಬಂಗಾರದ ನಾಣ್ಯಗಳನ್ನು ತುಂಬಿ ಯಾರ ಗಿಡದಲ್ಲಿಟ್ಟಿದ್ರು. ಅವು ಈ ಬಂಗಾರ ಐತ್ ನೋಡ್ರಿ, ಈ ಬೆಂಕಿ ಬೆಳಕಿಗೆ ಅವು ಮಿಂಚಕತ್ತಿದ್ವು. ಅವಂದ ಅಬಾ ಬಾ ಎಂತ ಆಶ್ಚರ್ಯ ಇದು, ಆ ಸಂಪತ್ತು ಯಾರ ಬಂಗಾರನೇ ಗಡಿಗೆ ತುಂಬ ತುಂಬಿ ಗಿಡದ ಕೆಳಗೆ ಇಟ್ಟೋಗ್ಯಾರ, ನಾನು ಎಂತ ಅದೃಷ್ಟವಂತ ಅನ್ಕಂಡ. ಆ ಅನ್ಕಂಡು ಬಂಗಾರ ಸಮೀಪ ಹೋದ, ಪಕ್ಕವು ಬಂಗಾರದ ನಾಣ್ಯನೇ ಆಗಿದ್ದು, ಗಡಿಗೆ ತುಂಬಾನೇ ಇದ್ದಿದ್ದು. ಹತ್ರಕ್ಕೆ ಹೋದ, ನೋಡಿದ, ಯಾರನ್ನ ಅದನ್ನಂತ ಯಾರು ಇದ್ದಿಲ್ಲ. ಅವ್ನು ನೋಡಿದ, ಬಂಗಾರನೇ ಕಂಡು. ಅವಾಗ ಯೋಚನೆ ಮಾಡಿದವ, ತಗೊಂಡು ಹೋಗ್ಬಿಟ್ರಾಯ್ತು ನಾನೇ ಅಂದ. ತಗೊಂಡು ಹೋಗ್ಬಿಟ್ಟಿದ್ ನಾನು ಶಾಣೆ ಆತಿದ್ದ, ದೇವ್ರ ಅವ್ನ ಪಾಲಿಗೆ ಬರ್ತಿದ್ದ. ಅವೇನ್ ಮಾಡಿದ ಗೊತ್ತಾ, ಅಲ್ಲ ಮತ್ತೆ ಬಂಗಾರದ ನಾಣ್ಯದವ ಗಡಿಗೆ ತುಂಬಾವ, ಮತ್ತೆ ಏಸಾವ ಏನೋ ಒಂದ್ಸಲ ನೋಡಮ್ಮ ಅಂದ. ಯಾರಿದ್ದಿಲ್ಲ ಅಲ್ಲಿ ಜೊತೆಗೆ ಒಬ್ಬನೇ ಇದ್ದ, ಆರಾಮ್ಸೆ ನೋಡ್ಕೊಂಡ್ರಾಯ್ತಂದ. ಆ ಕಟ್ಟಿಗೆ ತಗೊಂಡು ಅದ್ರ ಪಕ್ಕದಾಗೆ ಚುಚ್ಚಿದ, ಅವು ನಾಣ್ಯಗಳನ್ನ ಎಣ್ಸಕತ್ತ. 1 2 3 4 ಅಂತ ಎಣಿಸ್ದ. ಅವು 99 ನಾಣ್ಯಗಳಿದ್ದು. ಅವನಿಗೊಂದು ಚಿಂತೆ ಆಗ್ಬಿಡ್ತು, ಈಗ ಬಂಗಾರ ಸಿಕ್ಕ ಚಿಂತೆ ಹೋಗ್ಬಿಡ್ತು, ಖುಷಿ. ಒಂದ್ ಚಿಂತೆ ಆಯ್ತು, ಏನ್ ಹೇಳ್ರಿ, ಅಲ್ಲ ಯಾರನ್ನ ಗಡಿಗೆಗೆ ಇಟ್ಟಿರ್ಬೇಕು, ಅಂಡೆದಾಗ ಇಟ್ಟಿರ್ಬೇಕು, ಸುದ್ದು 100 ಇಟ್ಟಿರ್ಬೇಕು, ಅವ್ರು ಹೆಂಗ್ 99 ಇಟ್ರು? ಮೋಸ್ಟ್ಲಿ ಇದ್ರಂದ ಒಂದ್ ಎಲ್ಲೇ ನಾಣ್ಯ ಇಲ್ಲೇ ಅಕ್ಕಪಕ್ಕದಾಗ ಬಿದ್ದಿರ್ಬೇಕಂದ. ಸುತ್ತ ಬೆಂಕಿ ಹಾಕಿ ಹಿಡ್ಕೊಂಡು ಬೆಳಕಿನ ನೋಡಿದ, ಎಲ್ಲಿ ಕಾಣ್ಲಿಲ್ಲ. ಅವಂದ ಒಂದ್ಸಲ ನನಗೇನ್ ಅನಿಸ್ತದ, ಈ ಎಣಸದ್ರಾಗ ನಾನೇ ಅವಸರದಾಗ ಒಂದು ತಪ್ಪು ಎಣಿಸ್ಬಿಟ್ಟು ನಾನು ಕಮ್ಮಿ ಆಗಿರ್ಬೇಕಂದ. ಮತ್ತೆ ಬೆಂಕಿಯಲ್ಲೇ ಚುಚ್ಚಿದ, ಮತ್ತೆ ಎಣಿಸಿದ. ಈ ಸಲ ಒಂದು ಆಶ್ಚರ್ಯ ಕಾದಿತ್ತು, ಏನ್ ಗೊತ್ತಾ, ಈ ಸಲ ಅವು ಬಿಲ್ ಏಸಾಗಿದ್ದು ಗೊತ್ತಾ, ನಾಣ್ಯ ಬಂಗಾರದು 101 ಆಗಿದ್ದು. ಅವನಿಗೆ ಮತ್ತಿಟ್ಟು ಚಿಂತೆ ಆಗ್ಬಿಡ್ತಿ, ತಲೆ ಕೆಟ್ಟು ಹೋಗ್ಬಿಡ್ತಿ. ಅಲ್ಲ 99 ಆದ್ರ ಒಂದು ಕಳದ್ ಅನ್ಕೋಬಹುದು, 101 ಆಗ್ಯಾವ ಅಂದ್ರೆ ಇನ್ನೂ ಒಂದು ಗಡಿಗಿರ್ಬೇಕಿಲ್ಲ ಎಲ್ಲೇ, ಯಾಕಂದ್ರೆ ಅದ್ರಂದು ಒಂದು ಇದ್ರಾಗ ಬಂದತಿ, ಇನ್ನ ಒಂದ್ ಇದ್ದೇ ಇರ್ಬೇಕಿದ ಅಂದ. ವಾಪಸ್ ಏನ್ ಮಾಡಿದ, ಸುತ್ತ ಬೆಂಕಿ ಹಿಡ್ಕೊಂಡು ನೆಲಕ್ಕೆ ಬಿರಿದ, ನೋಡಿದ, ಎಲ್ಲ ಟಕಡಿ ಕಡೆ ಕಣ್ಣಾಡಿಸ್ದ, ಎಲ್ಲಿ ಕಾಣ್ಲಿಲ್ಲ. ಒಳ್ಳೆ ತಂದ, ಅದನ್ನ ಮತ್ತಲ್ಲೇ ಚುಚ್ಚಿದ, ಚಿಂತೆ ಐತಿ ಬಿಡ್ತಿ, ಟವಲ್ ಪವಲ್ ತಲೆ ಮ್ಯಾಗಿದ್ದು ಎಲ್ಲ ಕಿತ್ತು ಕಟ್ಬಿಟ್ನ. ಮತ್ತೆ ವಾಪಸ್ ಎಣಸಕತ್ತ, ಈ ಸಲ 98 ಆದವು. ಆ ಒಂದ ಏ ತಿಳವಲ್ತ್ ನನಗಂದ, ತಿಳವಲ್ತು, ಮತ್ತೆ ಎಣಸ್ಬೇಕಂದ. ಇನ್ನೇನು ಮತ್ತೆ ಎಣಸ್ತಿದ್ದ, ಆ ಸಮಯ ಸರಿದು ಹೋಗ್ಕಂತ ಆ ಮಹಾತ್ಮರು ಏನು ಕೊಟ್ಟಿದ್ರಲ್ಲ ದೀಪದ ಬೆಳಕು, ಅದು ಕಾಂತಿಯನ್ನ ಕಳ್ಕಂತ ನಂದಿಕಂತ ಬಂದ್ಬಿಡ್ತಿ. ಕತ್ಲಾಯ್ತು, ಮುಂದೆ ದಾರಿ ಕಾಣ್ಲಿಲ್ಲ, ಆರೋಯ್ತಿ. ಅವಾಗ ಸುತ್ತ ಇರೋ ಅರಣ್ಯ ಪ್ರಾಣಿಗಳಿಂದ ಆತ ಹಾನಿಗೊಳಗಾಗಿ ಸತ್ತ ಅಂತ ಒಂದು ಕತೆ ಬರ್ತದ.
ಇದ್ರೊಳಗೆ ನಾವೇನ್ ಅರ್ಥ ಮಾಡ್ಕೋಬೇಕು ಗೊತ್ತಾ? ನಮಗೂ ಕೂಡ ಭಗವಂತ ಬೆಳಕು ಕೊಟ್ಟಾನ. ಈ 100 ಬಿಲ್ಲಿ ಅನ್ನೋದೇನು ಗೊತ್ತಾ? ನಮ್ಮ ಜೀವಿತದ ಒಂದೊಂದು ವರ್ಷ ಕೂಡ ನಮ್ಮ ಒಂದೊಂದು ಬಂಗಾರದ ನಾಣ್ಯಗಳಿದ್ದಂಗ. ಅವಕ್ರನ್ನ ಹೆಚ್ಚಾದವು, ಕಮ್ಮಿ ಆದವು, ತಪ್ಪಾದವು, ಸರಿ ಆದವು ಅಂತ ಲೆಕ್ಕ ಮಾಡ್ಕೊಳ್ಳೋದು ಬೇಡ. ಪರಮಾತ್ಮ ನಮ್ಗೆ ಏನು ಸೌಭಾಗ್ಯ ಕೊಟ್ಟನ ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡಿ ಆ ಗುರುನಾಥನ ಬೆಳಕಿನೊಳಗೆ ನಾವು ಕೈಲಾಸದತ್ತ ಮುಖ ಮಾಡದೆ ನಮ್ಮ ಜೀವನದ ಸಾರ್ಥಕತೆ, ಸಾರ್ಥಕತೆ. ಯಾಕಂದ್ರೆ ಬಹಳ ಸಲ ಹೆಚ್ಚಾದವು ಕಮ್ಮಿ ಆದವು ಅನ್ನೋದ್ರಾಗ ನಮ್ಮ ಜೀವನ ಎಲ್ಲ ಕಳೆದೋಗ್ಬಿಟ್ಟಿರ್ತದ. ಹಂಗ ಮಾಡ್ಕೊಳ್ಳೋದು ಬೇಡ. ನಮ್ಮ ತತ್ಕಾಲದ ಬದುಕು ಹೆಂಗೈತ್ ನೋಡ್ರಿ, ಅದನ್ನ ಸಂತೋಷದಿಂದ ಸ್ವೀಕರಿಸಮ್ಮ. ಪಾಲಿಗೆ ಬಂದದ್ದು ಎಲ್ಲ ಗೊತ್ತದೇವ್ರಿ, ಆದ್ರೆ ಅನುಸರ್ಸಕ್ ಸ್ವಲ್ಪ ಕಷ್ಟ ಆತವ ಅಷ್ಟೇ, ಬೇರೇನೂ ಇಲ್ಲ. ಆದ್ರೆ ಹಂಗ ಬೇಡ ನೋಡ್ರಿ. ಇವತ್ತೆಲ್ಲರಿಷ್ಟು ದೀಪ ಹಚ್ಚಿರಲ್ಲ ಸಹಸ್ರಾರು ಜನ, ಇದೇ ಸಂತೋಷ. ನಿಮಗೊಂದು ಮಾತು ಹೇಳ್ತೀನಿ, ಇದು ದೀಪೋತ್ಸವ ನಮ್ಮ ಪರಂಪರೆಯ ಶ್ರದ್ಧೆ, ಭಕ್ತಿ, ಶಕ್ತಿ, ಈ ಪಾವಿತ್ರತೆಯ ಒಂದು ಸಂಪ್ರದಾಯದ ಸಂಕೇತ ಈ ದೀಪೋತ್ಸವ. ಇವತ್ತು ನೋಡ್ರಿ, ಶ್ರೀಮಠದೊಳಗ ನನಗೀಗ ಯಾರೋ ಜಯಘೋಷ ಮಾಡಿಕಂತ ದೀಪೋತ್ಸವ ಮಾಡಿ ಬರೋ ಹೊತ್ನ್ಯಾಗ ಮೋಸ್ಟ್ಲಿ ಲೆದರ್ ಅನಿಸ್ತದ ಅವರು. ನಿಮಗ ಯಲ್ಲಾಲಿಂಗ ಮಹಾರಾಜರ ಜನ್ಮಸ್ಥಳ ಯಾವ್ದು ಗೊತ್ತಾ? ಬಹಳ ಮಂದಿ ಗೊತ್ತದಿಲ್ಲ. ಬಿಜಾಪುರ ಜಿಲ್ಲಾ ಇಂಡಿಗಿ ತಾಲೂಕ ಮಿರಿಗರು. ಆ ದೀಪ ಹಚ್ಚಿ ನಾನು ಬರ್ಬೇಕಾದ್ರೆ ಆತ ನನ್ನ ಹಿಂದೆ ಬಂದು ಹೇಳ್ದ, ನಮಸ್ಕಾರ ಮಾಡಿ, ಏನ್ ಗೊತ್ತಾ, ಅಪ್ಪಾಜಿ ನಾನು ಮಿರಿಗೆಯಿಂದ ಬಂದಿನ್ರಿ, ನಮ್ಮ ಊರು ಮಿರಿಗಿ ಅಂದ. ಸಾಕ್ಷಾತ್ ಯಲ್ಲಾಲಿಂಗ ಮಹಾರಾಜರು ಊರಿಂದನೇ ಬಂದು ಇವತ್ತು ನಮ್ಮ ಮಠದಾಗ ದೀಪ ಹಚ್ಚಾರ ಅಂದ ಮೇಲೆ ಇದಕ್ಕಿಂತ ನಮ್ಮ ಗುರುಭಕ್ತಿಗೆ ಏನಾದ ಸಾಕ್ಷಿ, ಇದಕ್ಕಿಂತ ಹೆಚ್ಚೇನಾದ? ಯಾಕಂದ್ರ ದೈವ ನಮ್ಮನ್ನ ಆತನ ಸ್ಮರಣೆ ಒಳಗಿದ್ವಿ ಅಂದ್ರ, ನಿಸ್ವಾರ್ಥ ನಿರಪೇಕ್ಷತೆಯಿಂದ ದೃಢಭಕ್ತಿಯಿಂದ ನಾವು ಆತನ ಸ್ಮರಣೆ ಮಾಡ್ತಿದ್ವಿ ಅಂದ್ರ ಸಾಕ್ಷಾತ್ ಗುರುನಾಥ ಆ ಭಗವಂತನೇ ಬಂದು ನಮ್ಮ ಜೊತೆಗಿದ್ದು ಕೆಲಸ ಮಾಡಿಸ್ತಾನ ಅನ್ನಕ ಇವತ್ತಿನ ಈ ಒಂದು ಘಟನೆನೇ ಸಾಕ್ಷಿ ಅಂದ್ರ ಅತಿಶಯ ಆಗ್ಲಿಕ್ಕಿಲ್ಲ. ಬಹಳಷ್ಟು ಸಂತೋಷ. ಇನ್ನು ಶ್ರೀಮಠದ ಎಲ್ಲ ಕಾರ್ಯಕ್ರಮಗಳು, ಬೆಳವಣಿಗೆ ಪ್ರತಿಯೊಂದನ್ನು ನೋಡಿದ್ರೆ ಖುಷಿ ಆಗ್ತದ ನೋಡ್ರಿ. ಇವತ್ತು ಯಾರೋ ಎಣ್ಣೆ ತಂದ್ರಿ, ಅಡಿಗೆ ಮಾಡಿದ್ರಿ, ಉಂಡ್ರಿ, ಕಾರ್ಯಕ್ರಮ ಮಾಡಿದ್ರಿ, ಎಲ್ಲ ನಡೆದದ. ಇದ್ರ ಎಲ್ಲದರಿಂದ ಯಾರ ಶಕ್ತಿ ಆದಂದ್ರ ಆ ಎಲ್ಲಾ ಲಿಂಗ ಸಿದ್ಧಲಿಂಗ ಸಿದ್ದರಾಮರ ಶಕ್ತಿನೇ ಆದ ಹೊರತು ಬೇರೆ ಯಾವುದೂ ಇಲ್ಲ ಅಂತ ನಾವೆಲ್ಲರೂ ಮನಮುಟ್ಟಿ ಹೇಳ್ಕೋಬೇಕಾಗ್ತದ. ಇಲ್ಲಿ ತನಕ ದೀಪದ ಬಗ್ಗೆ ಹೇಳಿದ್ರಲ್ಲ, ದೀಪ ಅಂದ್ರೆ ಏನು, ಅದರ ಬತ್ತಿ ಆದ, ಎಣ್ಣೆ ಆದ, ಪಣಿತೆ ಆದ, ಮತ್ತೆ ಅದನ್ನು ಕಡ್ಡಿ ಹಚ್ಚದಾದ, ಇವೆಲ್ಲ ಹೇಳಿದ್ವಲ್ಲ. ಆದ್ರೆ ನನಗನಿಸ್ತದ, ಯಾಕಂದ್ರೆ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ ಅಂದರ. ಅದ್ರಂಗ ಇವತ್ತು ನನ್ನ ಮನಸ್ಸಿಗೆ ಅನಿಸ್ತದ, ನಾ ದೀಪ ಹಚ್ಚಬೇಕಾದ್ರ ಲಚ್ಚಾಣ ಸಿದ್ಧಲಿಂಗರೆಂಬುವ ಬತ್ತಿ, ಮುಗಳಕೋಡದ ಎಲ್ಲಾ ಲಿಂಗರೆಂಬುವ ಎಣ್ಣೆ, ಜಿಡಗಿಯ ಸಿದ್ದರಾಮರೆಂಬುವ ಜ್ಯೋತಿ ನಮ್ಮೆಲ್ಲರ ಜೀವನವನ್ನ ಸದಾ ಬೆಳಗಲಿ. ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳು ನಶಿಸಿ ನಾವೆಲ್ಲರೂ ಸಮೃದ್ಧಿ, ಸಂತೋಷ, ಸಂತೃಪ್ತ ಭಾವದ ಜೀವದ ಕಡೆಗೆ ನಮ್ಮೆಲ್ಲರ ಬದುಕು ಸಾಗುವಂತಾಗ್ಲಿ. ನಿಜವಾಗ್ಲೂ ಈ ಸಂದರ್ಭದಾಗ ನಾವೆಲ್ಲರೂ ಕೂಡ ದೀಪ ಹಚ್ಚಿ ಒಂದು ಪ್ರಾರ್ಥನೆ ಮಾಡೋಣ. ನಿಮ್ಮೆಲ್ಲರ ಜೀವನವನ್ನ ಬೆಳಗಿಸೋದ್ರ ಜೊತೆಗೆ ಶ್ರೀಮಠದೊಳಗ ಪ್ರತಿಯೊಬ್ಬ ಭಕ್ತರು ಕೂಡ ನಿಮ್ಮ ತನು ಮನ ಧನದಿಂದ ಏನೆಲ್ಲ ಸೇವೆ ಮಾಡಿ ಒಂದು ದಾಸೋಹ ಭವನವನ್ನ ನಾವು ನಿರ್ಮಾಣಕ್ಕೆ ಮಾಡಕತ್ತೀವಿ. ಆ ಒಂದು ಉತ್ತಮವಾದ ಕಟ್ಟಡ ನಮ್ಮೆಲ್ಲರ ಕಲ್ಪನೆಗೂ ಮೀರದ. ನಾನು ನಿಜವಾಗ್ಲೂ ರಾಮನ ಕತೆ ನಿಮ್ಗೆಲ್ಲರಿಗೂ ಗೊತ್ತದ. ರಾಮ ಕಲ್ಲಿನ ಮ್ಯಾಗ ಶ್ರೀರಾಮ ಅಂತ ಬರೆದು ನೀರ್ ಹಾಕೋಕಟ್ರೆ ಮುನಿಗ್ ಬಿಡಿತಂತ. ಆದ್ರ ಕಪಿ ಸೈನ್ಯ, ವಾನರ ಸೈನ್ಯ ಅದ್ರ ಮ್ಯಾಗ ಶ್ರೀರಾಮ ಅಂತ ಬರೆದು ಭಕ್ತಿಯಿಂದ ಕಲ್ಲು ನೀರಾಗ ಒಕ್ಕಟ್ರೆ ಏನ್ ಮಾಡ್ತಿತ್ತು? ಸಮುದ್ರದ ಕಲ್ಲು ತೇಲ್ತಿತ್ತಂತ. ಅದ್ರಂಗ ನನಗೊಂದೊಂದ್ಸಲ ಅನುಮಾನ ಆತಿತ್ತು, ಇದು ಕಟ್ಟಡ ಆತದನೋ ಇಲ್ಲ ಅಂತ. ಆದ್ರೆ ನಮ್ಮ ಶ್ರೀಮಠದ ಭಕ್ತರ ಭಕ್ತಿ ಎಷ್ಟು ದೊಡ್ಡದಾದಂದ್ರ, ಅಪ್ಪಾಜಿ ಆ ಕಟ್ಟಡ ಎಂದು ನಿಂದ್ರದಿಲ್ಲ, ಅದು ಗ್ಯಾರಂಟಿ ಆತದ್ರಿ ಅಂತ ಪ್ರತಿಯೊಬ್ಬ ಭಕ್ತರು ಅಂತಿದ್ರು. ಅದು ಇವತ್ತ ಈ ಹಂತಕ್ಕೆ ಬಂದದಲ್ಲ. ಇದ್ರೊಳಗ ಮತ್ತೊಂದು ಸಾರಿ ಭಗವಂತನ ಮುಂದೆ ನಾವೆಲ್ಲರೂ ವಿನಮ್ರರಾಗಿ ಭಕ್ತಿಯಿಂದ ಏನು ಸ್ಮರಣೆ ಮಾಡ್ಬೇಕಪ್ಪ ಅಂದ್ರ, ಸದ್ಗುರುನಾಥನ ಕೃಪೆಯಿಂದ ಆದಷ್ಟು ಶೀಘ್ರವಾಗಿ ನಿಮ್ಮೆಲ್ಲರ ಸೇವೆ ಸದ್ಭಾವನೆಯೊಂದಿಗೆ, ಆ ಗುರುಗಳ ಕೃಪಾಶೀರ್ವಾದದೊಂದಿಗೆ ಆ ದಾಸೋಹ ಭವನ ಅತ್ಯಂತ ಶೀಘ್ರವಾಗಿ ಐತಿಹಾಸಿಕವಾಗಿ ಒಂದು ಅತ್ಯಂತ ಧರ್ಮ ಕಾರ್ಯದೊಂದಿಗೆ ಅದನ್ನು ಲೋಕಾರ್ಪಣೆ ಮಾಡುವಂಥ ಶಕ್ತಿ ಆ ಸಿದ್ದರಾಮ ಶಿವಯೋಗಿ ನಮ್ಮೆಲ್ಲರಿಗೆ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತಾ, ಈ ಪುಣ್ಯಮಯ ಕಾರ್ತೀಕ ಮಾಸದ ದೀಪೋತ್ಸವ ಧರ್ಮಸಭೆ, ಈ ಪೂಜೆ ಗುರುನಾಮ ಸ್ಮರಣೆಯಲ್ಲಿ ಯಾರೆಲ್ಲ ಪಾಲ್ಗೊಂಡಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ಆ ಸಾಕ್ಷಾತ್ ಪರಶಿವ ನಿಮ್ಮೆಲ್ಲರ ಜೀವನಕ್ಕ ಸದಾ ಸುಖಶಾಂತಿ ನೆಮ್ಮದಿಯನ್ನು ಕೊಟ್ಟು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನ ನೀಡಿ ನಿಮ್ಮೆಲ್ಲರ ಬದುಕುವನ್ನ ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.
ದೀಪದ ಕುರಿತು, ಶ್ರೀಮಠದ ಕುರಿತು ಸುದೀರ್ಘವಾಗಿ ಧರ್ಮ ಸಂದೇಶವನ್ನು ನೀಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಎಲ್ಲ ಭಕ್ತರ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.